Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಮ್ಮ ಮನೆಯಲ್ಲಂತೂ ಯೂಶ್ವಲಿ ಎಲೆ ತಿಂತಾರೆ, ಅಂದರೆ ಅಪ್ಪ ಎಲೆ ಅಡಿಕೆ ತಿಂತಾರೆ. ನಾವು ಮಾರ್ಕೆಟಿಂದನೇ ತಗೊಂಡು ಬರ್ತಾಯಿತ್ತು ಪ್ರತಿ ಸಲ. ಒಂದು ಕಟ್ಟಿಗೆ ಒಂದು ಕಟ್ಟಿಗೆ ಒಂದು ಎಪ್ಪತ್ತೆಂಬತ್ತು ರೂಪಾಯಿ ಹಾಗೆ ಇರ್ತಾಯಿತ್ತು. ಮತ್ತು ಕೆಲವೊಂದು ಸಲ ಸೀಸನ್ ಟೈಮಲ್ಲೆಲ್ಲ ಜಾಸ್ತಿ ಆಗ್ತಾಯಿತ್ತು, ನೂರು ಒಂದು ಕಟ್ಟಿಗೆ ಆ ಥರ ಎಲ್ಲ ಆಗ್ತಾಯಿತ್ತು ಎಲೆ ಬಳ್ಳಿ. ಮತ್ತು ನಮ್ಮ ಮನೆಯಲ್ಲಿ ತೋಟದಲ್ಲಿ ತುಂಬ ಸಲ ನಟ್ಟಿದ್ವಿ ಎಲೆ ಬಳ್ಳಿ, ಅಂದರೆ ಅದು ಚಿಗುರುದೇ ಇಲ್ಲ, ಅಂದರೆ ಬುಡಕ್ಕೆ ಬರಲೇ ಬಂದು ಸತ್ತೋಗ್ತಾಯಿತ್ತು. ಎಷ್ಟೋ ಟೈಮಿಂದ ನಡ್ತಾಯಿದ್ವಿ, ಆದರೂ ಚಿಗುರ್ತಾ ಇರಲಿಲ್ಲ. ಮತ್ತು ಹೋದ ವರ್ಷ ಅಪ್ಪ ಇಲ್ಲಿ ಒಂದು ನಟ್ಟಿದ್ರು, ಹಲಸಿನ ಮರ ಉಂಟು ನೋಡಿ. ಆ ಹಲಸಿನ ಮರಕ್ಕೆ ಪಕ್ಕದ ಮನೆಯಿಂದ ಒಂದು ಎಲೆ ಬಳ್ಳಿ ತೊಗೊಂಡು ಬಂದು ನಟ್ಟಿದ್ದಾರೆ. ಅದು ಚಿಗುರಿದೆ, ಒಳ್ಳೆ ಚೆನ್ನಾಗಿ ಚಿಗುರಿದೆ. ಮತ್ತು ಒಂದು ವರ್ಷ ಆಗೋ ತನಕ ಕೊಯ್ಬಾರ್ದಂತೆ, ಒಂದು ವರ್ಷ ಆಗೋ ತನಕ ಕೊಯ್ದರೆ ಅದು ಸತ್ತು ಹೋಗುತ್ತಂತೆ. ಇದು ನಟ್ಟು ಒಂದು ವರ್ಷ ಜಾಸ್ತಿ ಆಯಿತು. ಇವಾಗ ನಾವು ಕೊಯ್ತಾ ಇದ್ವಿ. ಇಷ್ಟರೊಳಗೆ ಕೊಯ್ಲಿಲ್ಲ ಎಲೆ ತಿನ್ನಲಿಕ್ಕೋಸ್ಕರ. ಇವತ್ತು ಫಸ್ಟ್ ನಾನು ಕೊಯ್ತಾ ಇದ್ದೀನಿ. ಏಣಿ ಉಂಟಲ್ಲ, ಏಣಿ ಆಧರಿಸ್ಲಿಕ್ಕೆ ಇಬ್ಬರು ಬೇಕು, ಅಂದರೆ ಅಷ್ಟು ಅಜ್ಜಿ ಉಂಟು, ಅದು ಒಬ್ಬರಿಂದಂತೂ ಆ ಕಡೆ ಈ ಕಡೆ ತಗೊಂಡು ಹೋಗಲಿಕ್ಕೆ ಆಗೋದಿಲ್ಲ, ಇಬ್ಬರಂತೂ ಬೇಕೇ ಬೇಕು. ನಾನು ಹತ್ತೋಕೆ ಹತ್ತಿದೆ, ಮತ್ತು ಅಂದರೆ ಏಣಿ ಎಲ್ಲ ಹತ್ತೋದು ಇಲ್ಲ, ನಾನು ಹತ್ತೋದು ಕಡಿಮೆ, ಆದರೆ ಹತ್ತೋಕೆ ಹತ್ತಿದೆ. ಮತ್ತು ನಾನು ನಿಂತಿದ್ದೆ ನೋಡಿ, ಅಲ್ಲಿಗೆ ಲಾಸ್ಟ್. ಮತ್ತೆ ಮೇಲೆ ಹೋಗಲಿಕ್ಕೆ ಕಾಲೆಲ್ಲ ನಡುಗ್ತಾ ಉಂಟು, ಭಯ ಭಯ ಆಗ್ತಾ ಉಂಟು. ಮತ್ತು ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡಿದರೆ ಒಂಥರ ತಲೆ ತಿರುಗ್ದಂಗೆ ಆಗ್ತಾ ಉಂಟು. ಜಾಸ್ತಿ ಏನು ಹೈಟ್ ಹತ್ತಲಿಲ್ಲ, ಒಂದು ನಾಲ್ಕೈದು ಸ್ಟೆಪ್ ಹತ್ತಿದ್ದು, ಆದರೂ ಸಹ ಭಯ ಆಗ್ತಾಯಿತ್ತು. ನನಗೆ ಸ್ವಲ್ಪ ಎಲೆ ಬೇಕಾಗಿತ್ತು, ಅಂದರೆ ಜಾಸ್ತಿ ಕೊಯ್ದಿಟ್ರೆ ಅದು ತುಂಬ ಬಾಡಿ ಹೋಗುತ್ತೆ. ಹಾಗಾಗಿ ನಾನು ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಕೊಯ್ದೆ, ಜಾಸ್ತಿ ಕೊಯ್ಲಿಲ್ಲ. ಎಲೆ ಸಹ ಬೆಳೆದಿರುವಂಥ ಎಲೆ ಮಾತ್ರ ಕೊಯ್ದೆ, ಅದು ಸುಮ್ಮನೆ ಹಣ್ಣಾಗಿ ಹಾಗೆ ಬಿದ್ದೋಗುತ್ತಲ್ಲ, ಹಾಗಾಗಿ. ಅಡಿಕೆ ಮರ ಎಲ್ಲ ತುಂಬ ಇದ್ದರೆ ಈ ಎಲೆ ಬಳ್ಳಿ ಹಾಕಿದರೆ ತುಂಬ ಪ್ರಾಫಿಟ್ ಆಗ್ತದೆ. ಅಂದರೆ ಒಂದು ಕಟ್ಟಿಗೆ ಎಪ್ಪತ್ತು ರೂಪಾಯಿ ಹಾಗೆ ಮಾರ್ಕೆಟಲ್ಲಿ ತಗೊಳ್ಳೋದ್ರಿಂದ, ಅಂದರೆ ನಮ್ಮ ಹತ್ರ ಎಪ್ಪತ್ತು ರೂಪಾಯಿಗೆ ತೊಗೊಳ್ಳಿಲ್ಲ ತಗೊಳ್ಳೋದಿಲ್ಲ ಅವ್ರು, ಅಂಗಡಿಯವ್ರು ಸೇಲ್ ಮಾಡಲಿಕ್ಕೆ ಎಪ್ಪತ್ತು ರೂಪಾಯಿ ಸೇಲ್ ಮಾಡ್ತಾರೆ. ಆದರೆ ನಮ್ಮ ಹತ್ರ ತಗೊಳ್ಳೋದು ಖಾಲಿ ಐವತ್ತು ರೂಪಾಯಿ ಹಾಗೆಲ್ಲ ತಗೊಳ್ತಾರೆ. ಮತ್ತು ಮನೆಯಲ್ಲಿ ಎಲೆ ಕೊಯ್ದು ಕಟ್ ಮಾಡಿ ಕಟ್ಟೆಲ್ಲ ಮಾಡುವವರಿದ್ದರೆ ಅವರಿಗೆ ಪ್ರಾಫಿಟ್ ಆಗ್ತದೆ. ಮತ್ತು ಆ ಎಲೆ ಕೊಯ್ಲಿಕ್ಕೂ ಬೇರೆಯವ್ರು ಬೇಕು, ಮತ್ತು ಆ ಕಟ್ ಮಾಡಲಿಕ್ಕೂ ಬೇರೆಯವ್ರು ಬೇಕು, ಮತ್ತು ಮಾರ್ಕೆಟಿಗೆ ಹಾಕಿ ಬರಲಿಕ್ಕೂ ಬೇರೆ ವೆಹಿಕಲ್ ಬೇಕು ಅಂತಂದರೆ ಲಾಸ್ ಆಗ್ತದೆ, ಏನು ಬರೋದಿಲ್ಲ. ಅಂದರೆ ನಮ್ಮದು ಮಾರ್ಕೆಟಿಂದ ಯಾವುದು ಏನು ದುಡ್ಡು ಬರುತ್ತೆ ನೋಡಿ, ಅದು ಸೇಮ್ ಎಲ್ಲ ಖರ್ಚಿಗೆ ಡಿವೈಡ್ ಆಗಿ ಹೋಗುತ್ತೆ. ಎಲೆಯಲ್ಲೂ ಸಹ ಎರಡು ರೀತಿ ಎಲೆ ಇರುತ್ತೆ. ಅಂದರೆ ನಮ್ದು ಈಚೆ ಕುಂದಾಪುರದ ಕಡೆ ಎಲೆ ಬೇರೆ, ಮತ್ತು ಆ ಕಡೆ ಭಟ್ಕಳ ಆ ಕಡೆ ಉಂಟು ನೋಡಿ, ಆ ಕಡೆ ಎಲೆ ಸಹ ಬೇರೆ. ನಮ್ದು ಈ ಕಡೆ ಎಲೆ ತಿನ್ನುವವರಿಗೆ ಆ ಕಡೆ ಎಲೆ ಅಡ್ಜಸ್ಟ್ ಆಗೋದಿಲ್ಲ, ಅದೊಂಥರ ಖಾರ ಅನಿಸುತ್ತೆ. ಮತ್ತು ಆ ಕಡೆ ಭಟ್ಕಳ ಆ ಕಡೆ ಅವರು ಎಲೆ ತಿನ್ನುವವರಿಗೆ ನಮ್ದು ಈ ಎಲೆ ಅಡ್ಜಸ್ಟ್ ಆಗೋದಿಲ್ಲ, ಅಂದರೆ ಡಿಫ್ರೆಂಟ್ ಅನಿಸುತ್ತೆ ಅವರಿಗೆ, ಅದು ತಿಂದು ಅಭ್ಯಾಸ ಆಗಿರುತ್ತೆ. ಈ ಕಡೆ ಇದ್ದವರಿಗೆ ಇದು ತಿಂದು ಅಭ್ಯಾಸ ಆಗಿರುತ್ತೆ. ಹಾಗೆ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗೋದೇ ಇಲ್ಲ. ಅಂತೂ ಎಲೆ ಕೊಯ್ದೆ, ಒಂದು ಜರಿ ಫುಲ್ ಆಯಿತು. ಅಂದರೆ ಇದು ಒಂದು ತುಂಬ ದಿನ ಬರುತ್ತೆ, ಒಂದು ಹದಿನೈದು ದಿನ ತನಕ ಬರುತ್ತೆ. ಅಂದರೆ ಅಪ್ಪ ಒಬ್ಬರೇ ತಿನ್ನೋದ್ರಿಂದ ಅವರಿಗೆ ದೊಡ್ಡ ದೊಡ್ಡ ಎಲೆ, ಮತ್ತು ಅಂದರೆ ಒಂದು ಎಲೆಯಲ್ಲಿ ಎರಡು ಮೂರು ಸಲ ತಿಂತಾರೆ ಅವರು, ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು. ಹಾಗೆ ತುಂಬ ದಿನ ಬರುತ್ತೆ ಈ ಎಲೆ. ಮತ್ತು ಜಾಸ್ತಿ ದಿನ ಸಹ ಇಡಲಿಕ್ಕಾಗೋದಿಲ್ಲ, ಇದು ಬಾಡಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಚಿಮ್ಮಿಸಿ ಇಡಬೇಕು.
ನಾವು ಅಂಗಡಿಗೆ ಹಾಕೋದಾದರೆ ಈ ರೀತಿ ಎಲೆ ಬಿಡಿ ಬಿಡಿ ಎಲೆಯನ್ನು ಹಾಕ್ಲಿಕ್ಕೆ ಆಗೋದಿಲ್ಲ. ಅಂದರೆ ಅದು ಕಟ್ ಮಾಡಿ ಕೊಡಬೇಕು. ಅಂದರೆ ಒಂದು ಕಟ್ಟಲ್ಲಿ ನೂರು ಎಲೆ ಇರಬೇಕು. ನೂರು ಎಲೆ ಅಂದರೆ ಒಂದು ಇದರಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ನಾಲ್ಕು ಭಾಗ ಮಾಡಿ ನೂರು ಎಲೆ ಮಾಡಿ ಒಂದು ಕಟ್ಟು ಮಾಡಿ ಕೊಡಬೇಕು. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಆ ರೀತಿ ಮಾಡಬೇಕು. ಮತ್ತು ಹಾಳಾದ ಎಲೆ ಎಲ್ಲ ಹಾಕುವಾಗಿಲ್ಲ ಕಟ್ಟಲ್ಲಿ, ಘನ ಘನ ಎಲೆ ಹಾಕಿ ಒಂದು ನೂರು ಕಟ್ಟು ನೂರು ಎಲೆ ಒಂದು ಕಟ್ಟಿಗೆ ಹಾಕಿ ಕೊಡಬೇಕು. ಅದನ್ನು ಬಳ್ಳಿ ಹಾಕಿ ಕಟ್ಟಿ ಕೊಡಬೇಕು. ಒಂದು ಕಟ್ಟಿಗೆ ಐವತ್ತು ರೂಪಾಯಿ ಹಾಗೆ ಕೊಡ್ತಾರೆ. ಇದು ನಾವು ಮನೆಯಲ್ಲಿ ತಿನ್ನಲಿಕ್ಕೆ ಜಸ್ಟ್ ಅವರು ಮಾಡಿ ತೋರಿಸ್ತಾ ಇದ್ದಾರೆ ಅಷ್ಟೇ. ನಾನು ಕೊಯ್ದಿನಲ್ಲ ಈ ಎಲೆ ಏನು ಗೊತ್ತಾ, ನಾನು ಕರೆಕ್ಟಾಗಿ ಅರ್ಧ ಕಟ್ಟು ಉಂಟು. ಅಂದರೆ ಅರ್ಧ ಕಟ್ಟಿಗೆ ಎಷ್ಟು ಐವತ್ತು ಎಲೆ ಬೇಕು ನೋಡಿ, ಕರೆಕ್ಟಾಗಿ ಐವತ್ತು ಎಲೆ ಉಂಟು. ಒಂದು ಒಂದು ಹೆಚ್ಚಿಲ್ಲ, ಒಂದು ಕಡಿಮೆ ಸಹ ಇಲ್ಲ. ಅಂದರೆ ಲೆಕ್ಕ ಮಾಡಿ ಕೋ ಕೋ ಲೆಕ್ಕ ಮಾಡಿ ಕೊಯ್ದಿದ್ದೀವೇನೋ ಅನಿಸುತ್ತೆ, ಅಷ್ಟು ಕರೆಕ್ಟಾಗಿ ಇದೆ. ಐವತ್ತು ಎಲೆ ಇದೆ ಅರ್ಧ ಕಟ್ಟು. ಇಲ್ಲಿ ಮಾಡಿದ್ದಾರೆ ನೋಡಿ ಮೂರು ಮೂರು ಜೊತೆ, ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತೈದು ನಾಲ್ಕು ಜೊತೆ ಮಾಡಿ ಒಂದು ಕಟ್ ಮಾಡೋದು. ಇಲ್ಲಿ ಕರೆಕ್ಟಾಗಿ ಅಂದರೆ ಇಪ್ಪತ್ತೈದು ಇಪ್ಪತ್ತೈದು ಇಲ್ಲ, ಕಮ್ಮಿ ಉಂಟು. ಈ ರೀತಿ ಮೂರು ನಾಲ್ಕು ಭಾಗ ಮಾಡಿ ಅದನ್ನು ಒಟ್ಟಿಗೆ ಸೇರಿಸಿ ಕೆಳಗಡೆ ಬಳ್ಳಿ ಹಾಕಿ ಹೀಗೆ ಇದೇ ರೀತಿ ಸುತ್ತಿ ಬಳ್ಳಿ ಕಟ್ಟಿ ಅಂಗಡಿಗೆ ಹಾಕೋದು. ಹಳ್ಳಿ ಕಡೆಯಲ್ಲಿ ಕೆಲವರಂತೂ ಕೆಲವರಿಗೆಲ್ಲ ಇದೇ ಜೀವನ ಸಾಗಿಸ್ತಾ ಇರ್ತದೆ. ಅಂದರೆ ಎಲೆ ಬಳ್ಳಿಯಿಂದಲೇ ಕೆಲವರು ಜೀವನ ನಡೆಸ್ತಾ ಇರ್ತಾರೆ ಇರ್ತಾರೆ. ಅಂದರೆ ತುಂಬ ತೋಟ ಇದ್ದವರು ಎಲ್ಲ ಮರಕ್ಕೂ ಎಲೆ ಬಳ್ಳಿ ಹಾಕ್ಕೊಂಡು ಮಾರ್ಕೆಟಿಗೆ ಮಾರಿ ಇದರಿಂದಲೇ ಸಹ ಜೀವನ ಸಾಗಿಸ್ತಾ ಇದ್ದವರು ತುಂಬ ಜನ ಇದ್ದಾರೆ.
ಸುಮ್ಮನೆ ಯಾಕೆ ಕೊಟ್ಟರು ದೊಡ್ಡಪ್ಪ?